ಮಹಾಮಳೆಯಿಂದ ಗೋಕಾಕ್ಗೆ ಭಾರಿ ಗಂಡಾಂತರ ಎದುರಾಗಿದೆ. ಗೋಕಾಕ್ ತಾಲೂಕಿನ ಮೆಳವಂಕಿಯಲ್ಲಿ ಅವಾಂತರಗಳೇ ಸೃಷ್ಟಿಯಾಗಿದೆ. ಮೆಳವಂಕಿ ಗ್ರಾಮದ 500 ಮನೆಗಳಿಗೆ ಮಳೆ ನೀರು ನುಗ್ಗಿ ಅವಾಂತರಗಳ ಸರಮಾಲೆ ಸೃಷ್ಟಿಯಾಗಿದೆ. ಗೋಕಾಕ ತಾಲೂಕಿನ ಮೆಳವಂಕಿಯಲ್ಲಿ ಅವಾಂತರ. ನಿರಂತರ ಮಳೆಯಿಂದ 500 ಮನೆಗಳಿಗೆ ಮಳೆ ನೀರು ನುಗ್ಗಿ ಜನರ ಜೀವನ ಮೂರಾಬಟ್ಟೆಯಾಗಿದೆ. ಘಟಪ್ರಭಾ ನದಿ ನೀರು ನುಗ್ಗಿದ್ದಕ್ಕೆ ಇಡೀ ಗ್ರಾಮಕ್ಕೆ ಗ್ರಾಮನೇ ಮನೆ ತೊರೆದು ಹೋಗಿದೆ. ಮಳೆಯಿಂದ ಸಾಕು ಪ್ರಾಣಿಗಳಿಗೂ ಕೂಡ ಸಂಕಷ್ಟ ಶುರುವಾಗಿದೆ. ಸಾಕು ಪ್ರಾಣಿಗಳ ಮೂಕ ರೋದನೆಯಂತೂ ಹೇಳುತ್ತಿರದ್ದು. ನೀರಲ್ಲಿ ಬೈಕ್ ಮೂಲಕ ತೆರಳಿ ಶ್ವಾನವನ್ನ ಯಜಮಾನರು, ಆ ನಾಯಿಯ ಯಜಮಾನ ನಾಯಿಯನ್ನ ಕರೆದುಕೊಂಡು ಬಂದಿರುವಂತಹ ದೃಶ್ಯ ಇದು.
ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ಘಟಪ್ರಭಾ ನದಿ ಕೂಡ ಬೋರ್ಗರಿತಿರುವಂಥದ್ದು. ಹೀಗಾಗಿ ಗೋಕಾಕ್ ಅಷ್ಟೇ ಅಲ್ಲದೆ ಗೋಕಾಕ್ ತಾಲೂಕಿನಾದ್ಯಂತ ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ನಾವೀಗ ಗೋಕಾಕ್ ತಾಲೂಕಿನ ಮೆಳವಂಕಿ ಗ್ರಾಮದಲ್ಲಿರುವಂಥ ದೃಶ್ಯದಲ್ಲೂ ಕೂಡ ನೋಡ್ತಿರುವಂಥದ್ದು. ಈ ಗ್ರಾಮ ಈಗ ಸಂಪೂರ್ಣ ನಡುಗಡ್ಡೆಯಾಗಿರುವಂಥದ್ದು. ಘಟಪ್ರಭಾ ನದಿ ಗ್ರಾಮವನ್ನು ಸುತ್ತುವರೆದಿರುವಂಥದ್ದು. ಹೀಗಾಗಿ ಸುಮಾರು 3000ಕ್ಕೂ ಅಧಿಕ ಮನೆಗಳು ಈ ಗ್ರಾಮದಲ್ಲಿರುವಂಥದ್ದು. ಈಗ ಎಲ್ಲ ಗ್ರಾಮಸ್ಥರು ಈಗಾಗಲೇ ಸ್ಥಳಾಂತರ ಆಗಿರುವಂಥದ್ದು. ಇಲ್ಲಿರ್ತಕ್ಕಂತಹ ಕೃಷಿ ಜಮೀನಿಗೂ ಕೂಡ ನೀರು ನುಗ್ಗಿರುವಂಥದ್ದು. ಸುಮಾರು 500ಕ್ಕೂ ಅಧಿಕ ಮನೆಗಳಿಗೆ ಘಟಪ್ರಭಾ ನದಿ ನೀರು ಹೊಕ್ಕಿ ಅವಾಂತರ ಸೃಷ್ಟಿಯನ್ನು ಮಾಡಿರುವಂಥದ್ದು. ಮೆಳವಂಕಿ ಗ್ರಾಮದಲ್ಲಿ ಸಾಕಷ್ಟು ಜನಸಂಖ್ಯೆ ಇರುವಂಥದ್ದು. ಗೋಕಾಕ್ ತಾಲೂಕಿನಲ್ಲಿ ಅತಿ ದೊಡ್ಡ ಗ್ರಾಮ ಅಂತೇಳಿ ಮೆಳವಂಕಿ ಗ್ರಾಮವನ್ನು ಕರೆಯಲಾಗುತ್ತೆ. ಹೀಗಾಗಿ ಈ ಗ್ರಾಮಕ್ಕೆ ಈಗ ಘಟಪ್ರಭಾ ನದಿ ನೀರು ನುಗ್ಗಿರೋ ಪರಿಣಾಮ ಸಾಕಷ್ಟು ಏನು ಅವಾಂತರಗಳು ಸೃಷ್ಟಿಯಾಗ್ತಿರುವಂಥದ್ದು. ಹಿಡಕಲ್ ಜಲಾಶಯದಿಂದ ಸುಮಾರು 74,000 ಕ್ಯೂಸೆಕ್ಸ್ ನೀರನ್ನು ಬಿಟ್ಟ ಹಿನ್ನೆಲೆಯಲ್ಲಿ ಇಲ್ಲಿನ ಈ ಗ್ರಾಮಕ್ಕೆ ನೀರು ನುಗ್ಗಿರುವಂಥದ್ದು. ಹೀಗಾಗಿ ಇಲ್ಲಿ ಇರ್ತಕ್ಕಂತಹ ಮುಖ್ಯ ರಸ್ತೆ ಇದೀಗ ನದಿಯಂತೆ ಕಾಣ್ತಿರುವಂಥದ್ದು. ಇದೇ ಒಂದು ನದಿ ಏನು ರಸ್ತೆ ಇದೆ, ರಸ್ತೆ ಮೇಲೆ ಈಗ ಅಪಾರ ಪ್ರಮಾಣದ ನೀರು ಹರಿತಿರುವಂಥದ್ದು ನೀವು ದೃಶ್ಯದಲ್ಲೂ ಕೂಡ ನೋಡ್ತಿರುವಂಥದ್ದು. ಇದೇ ಒಂದು ರಸ್ತೆ ಮೇಲೆ ಮೊಣಕಾಲುದ್ದ ನೀರು ಏನಿದೆ, ನೀರಿನಲ್ಲಿ ಜನರು ದಾಟಿಕೊಂಡು ಹೋಗ್ತಕ್ಕಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿರುವಂಥದ್ದು. ಏನು ಬೆಳಗ್ಗೆಯಿಂದ ಸಾಕಷ್ಟು ಪ್ರಮಾಣದಲ್ಲಿ ಜನರು ಕೂಡ ಸ್ಥಳಾಂತರ ಆಗ್ತಿರುವಂಥದ್ದು. ಇಲ್ಲೊಬ್ರು ಏನು ಶ್ವಾನ ಪ್ರೇಮಿ ಕೂಡ ಇರುವಂಥವ್ರು, ಅವರನ್ನು ಮಾತಾಡ್ಸೋಣ. ಈ ಇಷ್ಟುದ್ದ ನೀರೈತಿ, ಹಂಗ ಬೈಕ್ ಮೇಲೆ ತೊಗೊಂಬರತ್ತಿಲ್ಲ, ಎಲ್ಲಿ ಬಿಟ್ಟು ಬಂದಿದ್ರಿ ನಾ ಹೆಂಗ?
ಇದನ್ನ ಮುಂಜಾನೆ ಬಿಟ್ಟು ಬಂದೀವಿ ಸರ. ಈಗ ಅದು ಜನ ಹೇಳಿದ್ರಿ, ಅದು ನಮ್ಮ ನಾಯಿ ಹೋದ್ರೆ ಅಳಾತೈತ್ರಿ, ಅದನ್ನ ಕರ್ಕೊಂಬರ್ರಿ ಅಂತ ಹೇಳಿದ್ರಿ. ಅದಕ್ಕಾಗಿ ಇದನ್ನ ಗಾಡಿ ತೊಗೊಂಬಂದು ರೀ.
ಅಂದ್ರೆ ನೀವು ಬೆಳಿಗ್ಗೆ ಗಡಿಬಿಡಿಯಾಗಿ ನೀರು ಬರ್ದೆ ಅಂತೇಳಿ
ಇದು ಬಿಟ್ಟು ಬಂದೀವಿ ಸರ್ ನಾವು. ಅದಕ್ಕೆ ಈಗ ಹೋಗಿ ಅಂತ ತೊಗೊಂಬಂದಿವಿ ರೀ.
ನೀವು ಇನ್ನು ಯಾರೂ ಮನ್ಯಾಗಿಲ್ಲ ಅಂದ್ಕೂಡ್ಲೆ ಅದ ಇದು ಹೋದ್ರೆ
ಅದು ಅಳಾತೈತಿ ಸರ. ಹಾಂ ರೀ.
ಏನ್ ಮಾಡಕತ್ತ
ನಮ್ಮ ಮನೆಯವ್ರು ಯಾರು ಇಲ್ಲ ಅಂತೇಳಿ ಅದು ಸ್ವಲ್ಪ ಬೋರ್ಗೈತಾ ಇದ್ರಿ, ಕೂಗಾತೈತ್ರಿ. ಅದಕ್ಕಾಗಿ
ಅಂದ್ರೆ ನೀವು ಈ ಬೆಳಿಗ್ಗೆ ನೀರು ಭಾಳ ಬರ್ದೆ ಅಂತ ಬಿಟ್ಟು ಬಂದಿದ್ರೆ ಹೆಂಗೆ?
ಅಂತ ಕಡಿಮೆ ಇರ್ತೈತೆ ಅಂತ ಬಿಟ್ಟು ಬಂದೀವಿ ಸರ.
ಅಂದ್ರೆ
ಈಗಾಗಲೇ ಆಲ್ರೆಡಿ ಜಾಸ್ತಿ ಆತಲ್ರಿ ಈಗ, ಆ ಕಾರಣದಿಂದ ನಾನು ಶ್ವಾನ ತೊಗೊಂಬಂದ್ರಿ ಹೋಗಿ.
ಓಕೆ, ಭಾಳ ನಾಯಿ ಜೊತೆ ಅಟ್ಯಾಚ್ಮೆಂಟ್ ಭಾಳ ಐತೆ ನಿಮ್ಮ ಜೊತೆ, ಅದ್ರದ್ದು ಅದ್ರ ಜೊತೆ.
ಹ್ಞೂ ಹ್ಞೂ ಸರ್, ಹ್ಞೂ ರೀ.
ಹೌದಿಲ್ಲ? ಇಷ್ಟು ಇಲ್ಲಿನ ಸ್ಥಳೀಯರು ಹೇಳ್ತಿರುವಂಥದ್ದು. ಈ ಒಂದು ಗ್ರಾಮದ ಮುಖ್ಯ ರಸ್ತೆ ಇದೆ, ಮುಖ್ಯ ರಸ್ತೆ ಮೇಲೆ ಘಟಪ್ರಭಾ ನದಿ ಕೂಡ ಅಪಾರ ಪ್ರಮಾಣದ ನೀರು ಕೂಡ ಹರಿದು ಬರ್ತಿದೆ. ಹೀಗಾಗಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗ್ತಿದ್ದಾವೆ. ಹೀಗಾಗಿ ಇಲ್ಲಿನ ಎಲ್ಲ ಜನರನ್ನ ಈಗಾಗಲೇ ಮೆಳವಂಕಿಯ ಸರ್ಕಾರಿ ಶಾಲೆಗೆ ಸ್ಥಳಾಂತರ ಮಾಡಲಾಗಿದೆ ಅಂತೇಳಿ ಇಲ್ಲಿನ ಸ್ಥಳೀಯರು ಕೂಡ ಹೇಳ್ತಿರುವಂಥದ್ದು. ಏನು ಮೆಳವಂಕಿ ಗ್ರಾಮದಲ್ಲಿ ಸಾಕಷ್ಟು ಕಾಳಜಿ ಕೇಂದ್ರ ತೆರೆದು ಇಲ್ಲಿನ ಜನರನ್ನ ಅಲ್ಲಿ ಸ್ಥಳಾಂತರ ಮಾಡುವ ಕೆಲಸವನ್ನು ಕೂಡ ಗೋಕಾಕ್ ಜಿಲ್ಲಾಡಳಿತ, ಗೋಕಾಕ್ ತಾಲೂಕಾಡಳಿತ ಮಾಡಿರುವಂಥದ್ದು. ಕ್ಯಾಮರಾ ನರೇಶ್ ಪಾಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, ಬೆಳಗಾವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.